ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮುಟ್ಟಿನ ದಿನಗಳಲ್ಲಿ ಪತಿ ಸಂಭೋಗಕ್ಕೆ ಒತ್ತಾಯ ಮಾಡಿದ್ರೆ ಹೆಂಡತಿ ಒಪ್ಪಬೇಕೆ, ಒಪ್ಪಬಾರದೆ? ಶಾಸ್ತ್ರಗಳಲ್ಲಿ ಹೇಳಿರುವ ರಹಸ್ಯ ಏನು ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಟ್ಟು ಸೃಷ್ಟಿಯ ಗುಟ್ಟು, ಅದರಿಂದಲೇ ಇನ್ನೊಂದು ಜೀವಿಯ ಹುಟ್ಟು. ಇನ್ನೊಂದು ಜೀವವನ್ನ ಸೃಷ್ಟಿಸುವ ಶಕ್ತಿ ಹೆಣ್ಣಿನ ಕೈಯಲ್ಲಿದೆ. ಯಾವಾಗ ಹೆಣ್ಣು ಮಗಳೊಬ್ಬಳು ಮುಟ್ಟಿನ ಹಂತಕ್ಕೆ ಬರುತ್ತಾಳೋ ಅಂದೇ ಆಕೆ ಪರಿಪೂರ್ಣ ಹೆಣ್ಣು ಆದಳೆಂದು ಭಾವಿಸಲಾಗುತ್ತೆ. ಮುಟ್ಟಾಗಿರುವ ಸಮಯದಲ್ಲಿ ಹೆಣ್ಣು ಮಕ್ಕಳು ಅವರ ಗಂಡನ ಬಳಿ ಹೋಗಬಾರದು. ಆ ದಿನಗಳಲ್ಲಿ ಲೈಂಗಿಕ ಕ್ರಿಯೆ ನಡೆಸಬಾರದು ಎಂದು ಹೇಳಲಾಗುತ್ತೆ. ಅದ್ಯಾಕೆ ಅನ್ನೋದನ್ನು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದನ್ನೇ ಈಗ ನಾವು ನಿಮಗೆ ಹೇಳೋದಕ್ಕೆ ಹೊರಟಿದ್ದೇವೆ. ಜೊತೆಗೆ ಮುಟ್ಟಿನ ಸಮಯದಲ್ಲಿ ಹೆಣ್ಣು ಮಕ್ಕಳು ಅವರಿಗೇನೇ ಅರಿವಿಲ್ಲದಂತೆಯೇ ಕೆಲ ತಪ್ಪುಗಳನ್ನ ಮಾಡಿ ದೊಡ್ಡ ದೊಡ್ಡ ಸಮಸ್ಯೆಗೆ ಗುರಿಯಾಗುತ್ತಾರೆ. ಆ ತಪ್ಪುಗಳು ಯಾವುದು ಅನ್ನೋದನ್ನ ಹೇಳ್ತೇವೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕವೂ ನೋಡಿ. ಪ್ರತಿ ತಿಂಗಳು ಆ 3ರಿಂದ 5 ದಿನಗಳು ಪ್ರತಿ ಹೆಣ್ಣು ಮುಟ್ಟಿನ ದಿನಗಳನ್ನ ಎದುರಿಸುತ್ತಾಳೆ. ಕೆಲವರು ಅಸಹನೀಯ ಯಾತನೆಯಲ್ಲಿ ದಿನಗಳನ್ನ ಕಳೆದರೆ, ಇನ್ನು ಕೆಲವರು ಅತಿ ಹೆಚ್ಚಿನ ರಕ್ತಸ್ರಾವದಿಂದ ಅಶಕ್ತರಾಗಿ ಬಿಡುತ್ತಾರೆ. ಅಷ್ಟೇ ಅಲ್ಲ, ಆ ದಿನಗಳಲ್ಲಿ ಮಾನಸಿಕವಾಗಿಯೂ ಅವರು ಏರುಪೇರು ಅನುಭವಿಸುತ್ತಿರುತ್ತಾರೆ. ಹೀಗಿದ್ದಲ್ಲಿ ಅವರಿಗೆ ಆ ದಿನಗಳಲ್ಲಿ ವಿಶೇಷ ಪ್ರೀತಿ ಕಾಳಜಿಯಿಂದ ನೋಡಬೇಕಾಗುತ್ತೆ. ಆದರೆ ಕೆಲವರು ಆ ದಿನಗಳಲ್ಲೂ ಮಾನಸಿಕ ಹಾಗೂ ದೈಹಿಕ ಹಿಂಸೆಯನ್ನ ಕೊಡ್ತಿರ್ತಾರೆ. ಅದು ಮಹಾದೊಡ್ಡ ಪಾಪ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಒಟ್ಟಿನಲ್ಲಿ ಮಹಿಳೆಯರಿಗೆ ಈ ಋತುಮತಿ ಪ್ರಕ್ರಿಯೆ ಅಥವಾ ಮುಟ್ಟು ವರವೂ ಹೌದು, ಶಾಪವೂ ಹೌದು. ಆದರೂ ಮುಟ್ಟು ಅನ್ನೋದು ಮಹಿಳೆಯರಿಗೆ ಹೇಗೆ ಪ್ರಾಪ್ತಿಯಾಯಿತು? ಅದಕ್ಕೂ ಒಂದು ಕತೆ ಇದೆ ಅನ್ನೋದು ನಿಮಗೆ ಗೊತ್ತಾ? ಇಲ್ಲ ಅಂದ್ರೆ ಈಗ ನಾವು ಹೇಳುವುದಕ್ಕೆ ಹೊರಟಿರುವ ಕಥೆಯನ್ನ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಭಗವತ್ ಪುರಾಣದಲ್ಲಿ ಹೇಳಿರುವ ಹಾಗೆ ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ಬ್ರಹ್ಮಹತ್ಯೆಯಂತಹ ಪಾಪವನ್ನ ಅನುಭವಿಸುತ್ತಿರುತ್ತಾರೆ. ಇದೇ ಭಗವತ್ ಪುರಾಣದಲ್ಲಿ ಋತುಮತಿ ಕುರಿತಾದ ಅಧ್ಯಾಯವನ್ನು ನಾವು ನೋಡಬಹುದು. ಆ ಅಧ್ಯಾಯದಲ್ಲಿರುವ ಹಾಗೆ ಇಂದ್ರದೇವ ಗುರು ಬೃಹಸ್ಪತಿಯ ಮುಂದೆ ನಿಂತು ಕೆಲ ಮಾತುಗಳನ್ನ ಆಡಿದ್ದ. ಇದರಿಂದ ಗುರು ಬೃಹಸ್ಪತಿಗೆ ಅವಮಾನ ಆಗಿರುತ್ತೆ. ಇದರಿಂದ ಕ್ರೋಧಿತನಾದ ಗುರು ಬೃಹಸ್ಪತಿ ಸ್ವರ್ಗಲೋಕವನ್ನ ತ್ಯಜಿಸಿ ಹೊರಟು ಹೋಗಿಬಿಡ್ತಾರೆ. ಈ ಸುದ್ದಿ ಯಾವಾಗ ಅಸುರರ ಕಿವಿಗೆ ಬೀಳುತ್ತದೆಯೋ ತಕ್ಷಣವೇ ಅವರೆಲ್ಲ ದೇವಲೋಕದ ಮೇಲೆ ಆಕ್ರಮಣ ಮಾಡ್ತಾರೆ. ಈ ಯುದ್ಧದಲ್ಲಿ ದೇವರಾಜ ಹೀನಾಯನಾಗಿ ಸೋಲುತ್ತಾನೆ. ಅಸುರರ ಅಟ್ಟಹಾಸಕ್ಕೆ ಬೆಚ್ಚಿಬಿದ್ದು ತನ್ನ ಸಿಂಹಾಸನವನ್ನೇ ತ್ಯಜಿಸಿ ಓಡಿ ಹೋಗ್ತಾನೆ. ಆನಂತರ ಬ್ರಹ್ಮನ ಬಳಿ ಬರುವ ಇಂದ್ರದೇವ ತಾನು ಕಳೆದುಕೊಂಡದ್ದೆಲ್ಲವೂ ಮತ್ತೆ ಮರಳಿ ಪಡೆಯುವಂತೆ ಮಾಡು ಎಂದು ಹೇಳಿ ಅಂಗಲಾಚುತ್ತಾನೆ.
ಆಗ ಬ್ರಹ್ಮ ಇಂದ್ರನಿಗೆ ಒಂದು ಸಲಹೆಯನ್ನ ಕೊಡ್ತಾನೆ. ಈ ಸಮಸ್ಯೆಯಿಂದ ಹೊರಗೆ ನೀನು ಬರಬೇಕೆಂದರೆ ಓರ್ವ ಬ್ರಹ್ಮಜ್ಞಾನಿಯ ನಿಸ್ವಾರ್ಥವಾದ ಸೇವೆ ಮಾಡು. ಆ ಸೇವೆಯಿಂದ ಆ ಜ್ಞಾನಿ ಸಂತುಷ್ಟನಾಗಿದ್ದೇ ಆದಲ್ಲಿ ನಿನಗೆ ಸ್ವರ್ಗಲೋಕ ಪುನಃ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾನೆ. ಈ ಸಲಹೆ ನಂತರ ಇಂದ್ರದೇವ ಬ್ರಹ್ಮಜ್ಞಾನಿ ಓರ್ವರ ಸೇವೆಯನ್ನ ಮಾಡಲು ಆರಂಭಿಸುತ್ತಾನೆ. ಆದರೆ ಆತ ಸೇವೆ ಮಾಡುತ್ತಿರುವ ಬ್ರಹ್ಮಜ್ಞಾನಿ ಅಸುರರೋರ್ವನ ತಾಯಿಯಾಗಿರುತ್ತಾಳೆ. ಇಂದ್ರದೇವನಿಗೆ ಈ ವಿಷಯ ಗೊತ್ತಿರುವುದಿಲ್ಲ. ಅಸುರನ ತಾಯಿ ಅಂದರೆ ಸಹಜವಾಗಿ ಅಸುರರ ಮೇಲೆ ಪ್ರೀತಿ ಮಮತೆ ಇದ್ದೇ ಇರುತ್ತೆ. ಆದ್ದರಿಂದ ಇಂದ್ರದೇವ ತಾನು ಕಳೆದುಕೊಂಡದ್ದೆಲ್ಲವೂ ಮರಳಿ ಪಡೆಯುವುದಕ್ಕೆ ಯಾವೆಲ್ಲ ಯಜ್ಞಯಾಗಾದಿ ಮಾಡುತ್ತಿದ್ದನೋ ಬ್ರಹ್ಮಜ್ಞಾನಿ ದೇವತೆಯರ ಬದಲಿಗೆ ಅಸುರರಿಗೆ ಅರ್ಪಿಸುತ್ತಾ ಹೋಗಿರುತ್ತಾಳೆ. ಯಾವಾಗ ಇಂದ್ರದೇವನಿಗೆ ಈ ವಿಷಯ ಗೊತ್ತಾಗುತ್ತೋ ಕೋಪಗೊಂಡು ಇಂದ್ರ ಆ ಬ್ರಹ್ಮಜ್ಞಾನಿಯ ಹತ್ಯೆ ಮಾಡುತ್ತಾನೆ. ಕೋಪದಲ್ಲಿ ಮಾಡಿದ ಕೃತ್ಯ ಮಹಾನ್ ಅಪರಾಧ ಎಂದು ಅರಿವಾಗಿದ್ದ ತಕ್ಷಣ ಕೊಳದಲ್ಲಿ ಬಚ್ಚಿಟ್ಟುಕೊಂಡು ಬ್ರಹ್ಮದೇವನ ತಪಸ್ಸು ಮಾಡಲು ಆರಂಭಿಸುತ್ತಾನೆ. ಕೆಲ ದಿನಗಳ ನಂತರ ಭಗವಾನ್ ವಿಷ್ಣು ಇಂದ್ರದೇವನ ತಪಸ್ಸಿನಿಂದ ಪ್ರಸನ್ನನಾಗಿ ಇಂದ್ರನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಹಾಗೆಯೇ ಈ ಬ್ರಹ್ಮಹತ್ಯೆಯ ಪಾಪದಿಂದ ಹೇಗೆ ಮುಕ್ತಿ ಪಡೆಯಬೇಕು ಅನ್ನೋದನ್ನು ಹೇಳುತ್ತಾನೆ. ಮರ, ಜಲ, ಭೂಮಿ ಮತ್ತು ಸ್ತ್ರೀ ಬಳಿ ಹೋಗಿ ನೀನು ಮಾಡಿದ ಪಾಪವನ್ನ ಇವರ ಬಳಿ ಸ್ವಲ್ಪ ಸ್ವಲ್ಪ ಹಂಚಿಕೊಳ್ಬೇಕು. ಹಾಗೆಯೇ ಅವರಿಗೆ ಒಂದೊಂದು ವರವನ್ನು ಕೊಡಬೇಕು. ಆಗ ಇಂದ್ರದೇವನು ನೇರವಾಗಿ ಮರದ ಬಳಿಗೆ ಹೋಗ್ತಾನೆ. ಆ ಮರದ ಮುಂದೆ ನಿಂತು ತಾನು ಮಾಡಿದ ಪಾಪದ ಅಂಶದ ಭಾಗವನ್ನ ತೆಗೆದುಕೊಳ್ಳುವುದಕ್ಕೆ ಹೇಳ್ತಾನೆ. ಆ ಮರ ಬ್ರಹ್ಮಹತ್ಯೆಯ ಪಾಪದ ಒಂದು ಭಾಗವನ್ನ ತೆಗೆದುಕೊಳ್ಳುತ್ತೆ. ಅದಕ್ಕೆ ಪ್ರತಿಯಾಗಿ ಇಂದ್ರದೇವ ಮರಕ್ಕೆ ಒಂದು ವರವನ್ನು ಕೊಡುತ್ತಾನೆ. ನೀನು ಧರೆಗೆ ಉರುಳಿ ಬಿದ್ದರೂ ಮತ್ತೆ ಜೀವ ಪಡೆಯುವ ಶಕ್ತಿ ನಿನ್ನಲ್ಲಿರುತ್ತೆ ಎಂದು ಹೇಳುತ್ತಾನೆ. ಅಲ್ಲಿಂದ ಇಂದ್ರದೇವ ಹರಿಯುವ ನೀರಿನ ಬಳಿ ಹೋಗ್ತಾನೆ. ಅದು ಕೂಡ ಒಂದು ಭಾಗವನ್ನ ತೆಗೆದುಕೊಳ್ಳುತ್ತದೆ. ಅದಕ್ಕೆ ಪ್ರತಿಯಾಗಿ ನಿನಗೆ ಬೇರೆಯವರ ಪಾಪ ತೊಳೆಯುವ ಶಕ್ತಿ ನಿನಗೆ ಇರುತ್ತೆ ಅನ್ನೋ ವರವನ್ನ ಕೊಡ್ತಾನೆ. ಇನ್ನುಳಿದ ಬ್ರಹ್ಮಹತ್ಯೆಯ ಪಾಪದ ಅಂಶವನ್ನ ಭೂಮಿಯ ಬಳಿ ಹಂಚಲು ಬರುತ್ತಾನೆ. ಭೂಮಿ ಕೂಡ ಆ ಪಾಪದ ಅಂಶವನ್ನ ತೆಗೆದುಕೊಂಡಾಗ ಇಂದ್ರ, ನಿನಗೆ ಏನಾದರೂ ನೋವಿದ್ದಲ್ಲಿ ಅದು ತನ್ನಿಂದ ತಾನೇ ಗುಣಮುಖ ಆಗುವ ಶಕ್ತಿ ನಿನ್ನಲ್ಲಿ ಇರುತ್ತೆ ಎನ್ನುವ ವರವನ್ನ ಕೊಡ್ತಾನೆ. ಕೊನೆಯದಾಗಿ ಇಂದ್ರದೇವ ತಾನು ಮಾಡಿದ ಬ್ರಹ್ಮಹತ್ಯೆಯ ಅಂಶವನ್ನು ಕೊಡಲು ಸ್ತ್ರೀ ಬಳಿ ಬರುತ್ತಾನೆ. ಸ್ತ್ರೀ ಇಂದ್ರದೇವನ ಬಳಿ ಉಳಿದಿರುವ ಬ್ರಹ್ಮದೇವನ ಪಾಪದ ಎಲ್ಲ ಅಂಶವನ್ನ ಸ್ವೀಕರಿಸ್ತಾಳೆ. ಇದಕ್ಕೆ ಪ್ರತಿಯಾಗಿ ಇಂದ್ರದೇವನು ಲೈಂಗಿಕ ಕ್ರಿಯೆ ನಡೆಸುವಾಗ ಸ್ತ್ರೀ ಪುರುಷನಿಗಿಂತಲೂ ಹೆಚ್ಚಿನ ಸುಖವನ್ನ ಪಡೆಯುತ್ತಾಳೆ ಎಂದು ಹೇಳುತ್ತಾನೆ. ಅಂದಿನಿಂದ ಸ್ತ್ರೀಯರು ಬ್ರಹ್ಮಹತ್ಯೆಯ ಪಾಪದ ಭಾಗವಾಗಿ ಮುಟ್ಟಿನ ನೋವನ್ನು ಅನುಭವಿಸುತ್ತಿದ್ದಾರೆ ಎಂದು ಈ ಭಗವತ್ ಪುರಾಣದ ಅಧ್ಯಾಯದಲ್ಲಿದೆ. ಇದೇ ಕಾರಣಕ್ಕಾಗಿ ಮುಟ್ಟಿನ ಸಮಯದಲ್ಲಿ ಪತಿ ಸಂಭೋಗಕ್ಕೆ ಕರೆದಿದ್ದೇ ಆದಲ್ಲಿ ನೀವು ದೂರ ಇದ್ದರೆ ಒಳ್ಳೆಯದು. ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ದುರ್ಬಲವಾಗಿರ್ತಾರೆ. ನೋವಿನಿಂದ ಒದ್ದಾಡುವ ಸಮಯದಲ್ಲಿ ಅವರು ದೈಹಿಕ ಸುಖ ಅನುಭವಿಸುವಲ್ಲಿ ಅಸಮರ್ಥರಾಗಿರ್ತಾರೆ. ಆದ್ದರಿಂದ ಹೆಣ್ಣು ಮಕ್ಕಳ ಮನಸ್ಥಿತಿ ಅರ್ಥ ಮಾಡಿಕೊಂಡು ಪುರುಷರು ಅವರಿಗೆ ಆ ಸಮಯದಲ್ಲಿ ವಿಶ್ರಾಂತಿ ಪಡೆಯುವಂತೆ ನೋಡ್ಕೊಳ್ಬೇಕು ಹಾಗೂ ಅವರ ಜೊತೆ ಸಮಯವನ್ನ ಕಳೆಯಿರಿ. ಹೀಗೆ ಮಾಡುವುದರಿಂದ ಅವರ ಮನೋಬಲ ಹೆಚ್ಚುತ್ತದೆ. ಮುಟ್ಟಾದ ಸಮಯದಲ್ಲಿ ಹೆಣ್ಣು ಮಕ್ಕಳು ತಮ್ಮ ಗಂಡನ ಜೊತೆ ದೈಹಿಕ ಸಂಪರ್ಕ ಬೆಳೆಸಬಾರದು. ಜೊತೆಗೆ ಇನ್ನೂ ಕೆಲ ಕೆಲಸಗಳನ್ನ ಅಪ್ಪಿ ತಪ್ಪಿಯೂ ಮಾಡಬಾರದು. ಆ ಕೆಲಸಗಳೆಂದರೆ ಅಡುಗೆ ಮನೆಯ ಕೆಲಸದಿಂದ ಆದಷ್ಟು ದೂರವಿರಿ.
ಆ ದಿನಗಳಲ್ಲಿ ನೋವು ಸಂಕಟದಿಂದ ಅವರು ಕಳೆಯುತ್ತಿರುತ್ತಾರೆ. ಆದ್ದರಿಂದ ಅವರು ಮಾಡುವ ಯಾವ ಕೆಲಸವನ್ನು ಸಮಾಧಾನ ಹಾಗೂ ಮನಸ್ಸಿಟ್ಟು ಮಾಡುವುದಕ್ಕೆ ಅವರಿಗೂ ಕಷ್ಟ ಆಗಿರುತ್ತೆ. ಇಂತಹ ಅವಸ್ಥೆಯಲ್ಲಿ ಅವರ ಕೈಯಿಂದ ಅಡುಗೆ ಮಾಡಿ ಅದನ್ನು ತಿಂದರೆ ಯಾರಿಗೂ ಶ್ರೇಯಸ್ಸಲ್ಲ. ಬದಲಾಗಿ ಮನೆಯ ಉಳಿದ ಸದಸ್ಯರೇ ಅಡುಗೆ ಕೆಲಸ ಮಾಡಿ ಅವರು ವಿಶ್ರಾಂತಿ ಪಡೆಯುವಂತೆ ಮಾಡಿ. ಮುಖ್ಯವಾಗಿ ಮುಟ್ಟಾಗಿರುವ ಸಮಯದಲ್ಲಿ ಹೆಣ್ಣು ಮಕ್ಕಳು ಗೋಧಿ ಹಿಟ್ಟಿನಿಂದ ತಯಾರಿಸಿದ ಚಪಾತಿ ಅಥವಾ ಗೋಧಿ ಹಿಟ್ಟಿನ ಪದಾರ್ಥಗಳನ್ನು ತಿನ್ನಬಾರದು ಎಂದು ಆಯುರ್ವೇದ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ದಾರಿದ್ರ್ಯ ವಕ್ಕರಿಸಿಕೊಳ್ಳುತ್ತದೆ. ಜೊತೆಗೆ ಮಕ್ಕಳ ಆರೋಗ್ಯ ಹದಗೆಡುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಇದು ಪಿತೃದೋಷಕ್ಕೂ ಕಾರಣವಾಗುತ್ತೆ.